ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ಇವತ್ತಿನ ಒಂದು ವಿಡಿಯೋ ಬಂದು ಅಮಾವಾಸ್ಯೆ ಈ ತಿಂಗಳಲ್ಲಿ ಯಾವ ದಿನ ಬರುತ್ತೆ ಅಂತ ಹೇಳ್ತೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹೊಸದಾಗಿದ್ದರೆ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲಿ ನಮ್ಮ ಮನೆ ಮುಂದೆ ನೋಡಿ ಹಳ್ಳಿ ತೋಟ ಅಂತ ಒಂದು ಶಾಪ್ ಆಗಿದೆ. ವೆಜಿಟೇಬಲ್ ಅಂದರೆ ಮತ್ತು ವೆಜಿಟೇಬಲ್ ಹಣ್ಣು ಎಲ್ಲ ಸಿಗುತ್ತೆ ಇಲ್ಲಿ. ಸೊ ಎಲ್ಲ ಫ್ರೆಶ್ಶಾಗಿ ಸಿಗುತ್ತೆ ನಮಗೆ, ತಾಜಾ ಇರುತ್ತೆ. ಹಣ್ಣು ತರಕಾರಿ ಅಂದರೆ ನಮ್ಮ ಮನೇಲಿ ತುಂಬ ಇಷ್ಟ, ನನಗೂ ತುಂಬ ಇಷ್ಟ. ಎಲ್ಲ ತಗೊಂಡೋಗಿ ಪಲ್ಯ ಮಾಡೋಣ ಅಂತ ಅನಿಸುತ್ತೆ. ನೋಡಿ ಕಡಲೆಕಾಯಿ ಕೂಡ ಎಷ್ಟು ಚೆನ್ನಾಗಿದೆ. ಈ ಸರಿ ಒನ್ ಟೈಮ್ ಬಂದಾಗ ಏನೇನು ತುಂಬ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ, ಅವೆಲ್ಲ ತಗೊಂಡು ಹೋಗ್ತೀನಿ. ಹಣ್ಣುಗಳು ಅಷ್ಟೇ, ಗ್ರೇಪ್ಸ್ ಎಲ್ಲ 500, 600, ರೆಡ್ ಗ್ರೇಪ್ಸ್ ಸ್ವಲ್ಪ ಕಾಸ್ಟ್ಲಿ ಇದೆ, ಅದು ಕೂಡ 1 kg ತೊಗೊಬಂದಿದ್ದೆ. ಎಲ್ಲ ತಗೊಂಡು ಮನೆಗೆ ಬಂದೆ. ಮನೆ ಹತ್ತಿರ ಇದ್ದರಿಂದ ವಾಕಿಂಗ್ ಥರ ಹೋಗಿ ನಾನು ನನಗೆ ಯಾವಾಗ ಬೇಕು ಆವಾಗ ಫ್ರೆಶ್ಶಾಗಿ ತರಕಾರಿ ತೊಗೊಂಬರ್ತೀನಿ ಮನೆಗೆ. ನಿಮ್ಗೆ ಯಾರಿಗೆಲ್ಲ ತರಕಾರಿ ಅಂದರೆ ಇಷ್ಟ ಅಂತ ಕಾಮೆಂಟ್ ಮಾಡಿ. ನೋಡಿ ಬಜ್ಜಿ, ಮೆಣಸಿನ್ಕಾಯಿ, ನಂತರ ಬೀನ್ಸ್, ಕ್ಯಾರೆಟ್ ಎಲ್ಲ, ನುಗ್ಗೆಕಾಯಿ, ತೆಂಗಿನಕಾಯಿ ಎಲ್ಲ ತುಂಬಾ ಚೆನ್ನಾಗಿತ್ತು. ನೋಡಿ ಬೆಳ್ಳುಳ್ಳಿ ಸ್ವಲ್ಪ ಸುಮಾರಾಗಿತ್ತು, ಮಿಕ್ಕಿದೆಲ್ಲ ಚೆನ್ನಾಗಿತ್ತು. ಕ್ಯಾರೆಟ್ ಕೂಡ ಒಂದು ಅರ್ಧ kg ತಗೋತೀನಿ, ಟೋಸ್ಟ್ ಮಾಡೋಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತ. ಬೀನ್ಸು ಒಂದು ಟೈಮ್ ಸಾಂಬಾರು ಮಾಡ್ಕೊಬಹುದು ಅಂತ. ಸೊ ಮನೆಗೆ ಬಂದು ಅವತ್ತು ಸಂಜೆ ನೋಡಿ ನೈಟ್ ರೊಟೀನ್ ಅಂತಲೇ ಹೇಳ್ಬೋದು. ನಿಮ್ಮ ಜೊತೆ ಮಾತಾಡಿಕೊಂಡು ಹೇಳ್ತೀನಿ ಇವತ್ತು. ಆ ಪಾತ್ರೆಗಳು ನೋಡಿ, ಇಲ್ಲಿ ಗ್ರೀನ್ ಟಬ್ ಇದೆಯಲ್ವಾ, ಬಾಸ್ಕೆಟಲ್ಲಿರುವಂತಹದ್ದು. ಸೊ ಡ್ರೈ ಆಗಿದೆ, ಇದು ಸ್ವಲ್ಪ ಹೋಲ್ ಆಗಿದೆ, ಹಾಗಾಗಿ ನೀರು ಚೆನ್ನಾಗಿ ಡ್ರೈ ಆಗುತ್ತೆ. ನಾನು ಯಾವತ್ತೂ ಅಷ್ಟೇ ತೇವ ಇರೋ ಪಾತ್ರೆ ಅರೇಂಜ್ ಮಾಡೋಕ್ಕೆ ಹೋಗಲ್ಲ, ಏಕೆಂದರೆ ಸೊ <laughs> ವುಡ್ಡೆಲ್ಲ ಹೊಟ್ಟೋಗುತ್ತೆ ಅಂದ್ಬಿಟ್ಟು. ನಾನು ಯಾವತ್ತೂ ಡ್ರೈ ಆದಮೇಲೆ ಪಾತ್ರೆ ಜೋಡಿಸೋದು, ಅಥವಾ ತೇವ ಜೋಡಿಸ್ಬೇಕು ಅಂದರೆ ಒಂದು ಬಟ್ಟೆ ತೊಗೊಂಡು ಕ್ಲೀನಾಗಿ ಒರೆಸ್ಬಿಟ್ಟು ಜೋಡಿಸ್ತೀನಿ. ಇಲ್ಲಾಂದರೆ ಇಷ್ಟೊತ್ತಿಗೆ ನಮ್ಮ ವುಡ್ಡೆಲ್ಲ ತಿಂದಾಗ್ಬಿಟ್ಟು ನಾವು ಬೇರೆ ಹಾಕ್ಸ್ಬೇಕಾಗಿತ್ತು. ಇದೊಂದು ಟಿಪ್ ಅಂತಲೇ ಹೇಳ್ಬೋದು. ಯಾವುದೇ ಅಥವಾ ನಿಮಗೆ ಸೊ ಸೆಲ್ಫ್ ಲೈನರ್ ಅಂತ ಬರುತ್ತೆ, ಕಬೋರ್ಡ್ ಲೈನರ್ ಅಂತ ಬರುತ್ತೆ, ಅದನ್ನು ತಗೊಂಡು ಸೊ ಡಿಮಾರ್ಟ್, ರಾಯಲ್ ಮಾರ್ಟಲ್ಲಿ ಸಿಗುತ್ತೆ, ಕಟ್ ಮಾಡಿ ಹಾಕಿ ಅದರ ಮೇಲೆ ಪಾತ್ರೆ ಜೋಡಿಸ್ಬೋದು. ನಾನಿವಾಗ ಇವೆಲ್ಲ ಡ್ರೈ ಆಗಿತ್ತು. ನಮ್ಮ ಮನೆ ಮುಂದೆ ಬಿಸಿಲು ಬರುತ್ತೆ, ಅಲ್ಲಿ ಒಂದು ಅರ್ಧ ಗಂಟೆ ಇದ್ಬಿಟ್ರೆ ಸಾಕು, ಚೆನ್ನಾಗಿ ಡ್ರೈ ಆಗುತ್ತೆ. ನಾನು ಚೆನ್ನಾಗಿ ಇವಾಗ ಎಲ್ಲ ಒಣಗಿತ್ತು ಪಾತ್ರೆಗಳು, ಚೆನ್ನಾಗಿ ಜೋಡಿಸ್ಬಿಟ್ಟು ಅದಾದಮೇಲೆ ಮತ್ತೆ ತೊಳೆಯೋ ಪಾತ್ರೆ ಹಾಕಬೇಕು. ಯಾಕೆಂದರೆ ನಮ್ಮ ಮೇಯ್ಡು ಧನಲಕ್ಷ್ಮಿ ಬೆಳಗ್ಗೆನೇ 5:30ಗೆಲ್ಲ ಬರ್ತಾಳೆ. ನಾನು ನೈಟ್ ಪಾತ್ರೆ ಹಾಕಿಟ್ಬಿಟ್ರೆ ಬೆಳಗ್ಗೆ ನಂಗೆ ಕಿಚನ್ ಕ್ಲೀನಾಗಿರುತ್ತೆ. ನೋಡಿ ಆ ಮಿಡ್ಲಲ್ಲಿ ನಾನು ಸ್ವಲ್ಪ ಅವರೆಕಾಯಿ ಸುಳಿದು ನೀರಿಗೆ ಹಾಕಿ ಬೇಳೆ ಮಾಡ್ಕೊಂಡಿದ್ದೆ. ಅಂದರೆ ಸೊ ಸಾರು ಮಾಡೋಕ್ಕೆ, ಮಸಾಲೆ ಸಾರು ಮಾಡೋಕ್ಕೆ, ಇತ್ಕವರೆ ಸಾರು ಮಾಡೋಕ್ಕೆ ಅಂತ. ಚಪಾತಿಗೆ, ಮುದ್ದೆಗೆ, ರೈಸ್ಗೆ ತುಂಬ ಚೆನ್ನಾಗಿರುತ್ತೆ. ಸೀಸನಬಲ್ ಅಲ್ವಾ ಇವಾಗ, ಸೊ ಆ ಸೀಸನಲ್ಲಿ ಏನು ಸಿಗುತ್ತೋ ಅದು ತಿಂದರೆ ತುಂಬಾ ಒಳ್ಳೆಯದು. ಸೊ ಇಷ್ಟೊಂದು ಸಿಕ್ತು ಹೊಟ್ಟು.
ಸೊ ನೋಡಿ, ಆದಮೇಲೆ ಸೊ ನಂತರ ನಾನು ಮತ್ತೆ ಕಂಟಿನ್ಯೂ ಮಾಡ್ತೀನಿ, ನಿಮಗೆ ಹೇಳ್ತೀನಿ ಈ ತಿಂಗಳಲ್ಲಿ ಅಮಾವಾಸ್ಯೆ ಯಾವತ್ತು ಬರುತ್ತೆ, ಸೊ ನಂತರ ಬರೋ ವರ್ಷದಲ್ಲಿ ಯಾವ ದಿವಸ ಹಬ್ಬಗಳು ಬರುತ್ತೆ ಅಂತ ಕೂಡ ಹೇಳ್ತೀನಿ. ಆ ಹೊಸ ಕ್ಯಾಲೆಂಡ್ರ್ ಬಂತು ಆಗಲೇ ನಮ್ಮ ಮನೆಯಲ್ಲಿ, ನಿಮಗೆಲ್ಲ ಹೇಳ್ತೀನಿ. ಹಣ್ಣು ನೋಡಿ ಎಷ್ಟು ಚೆನ್ನಾಗಿದೆ, ಟೊಮೆಟೊ ಹಣ್ಣು. ಸೊ ಫಾರಮ್ ಇದೆ, ಇದರಲ್ಲಿ ನಾಟಿ ಕೂಡ ಇದೆ. ಸೊ ನಂತರ ಇನ್ನು ಸ್ವಲ್ಪ ಪಾತ್ರೆಗಳು ನೋಡಿ, ಸೊ ಜೋಡಿಸ್ಬಿಟ್ಟು ನಾನು ಪಾತ್ರೆಗಳನ್ನು, ಅದಾದಮೇಲೆ ತೊಳೆಯೋ ಪಾತ್ರೆಗಳನ್ನ ಟಬ್ಬಿಗೆ ಹಾಕಬೇಕು. ಇವಾಗ ಟಬ್ಗೆ ಹಾಕ್ಬಿಟ್ಟು ಮನೆ ಮುಂದೆ ಆಚೆ ಇಟ್ಬಿಟ್ರೆ ನಮ್ಮ ಸೊ ಸರ್ವೆಂಟ್ ಬಂದು, ಲಕ್ಷ್ಮಿ ಬಂದು ಬೆಳಗ್ಗೆ 5:30ಗೆ ಬಂದು ಪಾತ್ರೆ ಎಲ್ಲ ವಾಶ್ ಮಾಡಿ ಬಿಸಿಲಿಗೆ ಇಟ್ಬಿಟ್ಟು ಮತ್ತೆ ಬಂದು ಕಸ ಗುಡಿಸ್ನೆಲ್ಲ ಒರೆಸಿ ಹೋಗ್ತಾರೆ. ಇನ್ ಕೇಸ್ ಕೆಲಸದವ್ರು ಬರದೇ ಇದ್ದಾಗ ಕೂಡ ನಾನು ಅದೇ ಥರ ಮಾಡ್ಕೋತೀನಿ. ಅದು ವಿಡಿಯೋ ಕೂಡ ಹಾಕ್ತೀನಿ ನೋಡಿ, ನಾನು ಒಬ್ಬಳೇ ಯಾವ ರೀತಿ ಯಾರು ಹೆಲ್ಪ್ ತಗೊಳ್ದಿರ ಕೆಲಸ ಹೇಗೆ ಮಾಡೋದು ಅಂತ ಕೂಡ ಹಾಕಿದ್ದೀನಿ. ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ ಪೂಜೆ ಮಾಡೋಕ್ಕೆ, ನಮ್ಮ ಮೇಡ್ ಬರದೇ ಇದ್ದರೆ. ಬಟ್ ಮೇಡ್ ಬಂದಾಗ ನಾನು ಬೇಗ ಬೇಗ ಪೂಜೆ ಮಾಡ್ಕೋತೀನಿ. ಬೆಳಗ್ಗೆ ಎದ್ದು ಸ್ನಾನ ಮಾಡಿ ತಿಂಡಿ ಮಾಡಿಬಿಟ್ಟು ಅವರು ಸೊ ಮಾಪ್ ಮಾಡೋ ತಕ್ಷಣ ಪೂಜೆ ಮಾಡಿಬಿಡ್ತೀನಿ. ಸೊ ಸಂಜೆ ಕೂಡ ಅಷ್ಟೇ, ಬೆಳಗ್ಗೆ ಸಂಜೆ ಮನೆಯಲ್ಲಿ ಪೂಜೆ ಮಾಡಿಕೊಂಡ್ರೆ ತುಂಬಾ ಒಂದು ಪಾಸಿಟಿವಿಟಿ ಇರುತ್ತೆ. ಸೊ ಅಮಾವಾಸ್ಯೆ ದಿವಸ ಪೊರ್ಕೆ ತರಬಾರ್ದು ಮನೆಗೆ, ಧೂಳೆಲ್ಲ ತೆಗೆದು ಕಸ ಎಲ್ಲ ಗುಡಿಸ್ಬಾರ್ದು. ಅವತ್ತು ಶೇವಿಂಗ್, ಕಟಿಂಗ್ ಅವೆಲ್ಲ ಮಾಡೋ ಹಾಗಿಲ್ಲ, ತುಂಬ ಒಳ್ಳೆಯದು ಆ ಥರ ಮಾಡದೇ ಇದ್ದರೆ ಮನೆಗೆ. ಆಮೇಲೆ ಕಳಶ ಕೂಡ ತೆಗಿಬಾರ್ದು ಅವತ್ತು. ಅವತ್ತಿನ ದಿವಸ ಹಳೆ ಕಳಶನ ಇಟ್ಟು ಪೂಜೆ ಮಾಡಬೇಕು. ಹೇರ್ ಕಟ್ಟೆಲ್ಲ ಮಾಡಬಾರ್ದು ಅವತ್ತು. ಕೂದಲು ಕಟ್ ಮಾಡೋದು, ಆಮೇಲೆ ಕೂದಲು ಬಿಟ್ಕೊಂಡು ಆಚೆ ಹೋಗೋದು ಹೆಣ್ಮಕ್ಳು, ಅವೆಲ್ಲ ಮಾಡಬಾರ್ದು, ಒಳ್ಳೇದಾಗೋದಿಲ್ಲ. ಅವತ್ತಿನ ದಿವಸ ಮನೆಯಲ್ಲಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ ಎರಡು ಹೊತ್ತೂ. ಈ ಥರ ತುಂಬ ಇದ್ದಾವೆ ಅಮಾವಾಸ್ಯೆ, ನಿಮಗೆ ಏನು ಮಾಡಬೇಕು ಮಾಡಬಾರ್ದು ಅಂತ. ಬಟ್ ಕೆಲವೊಂದು ದೃಷ್ಟಿ ಕೂಡ ಜಾಸ್ತಿ ಆಗುತ್ತೆ. ನನ್ನ ಮನೆಯಲ್ಲಿ ದೃಷ್ಟಿ ಕೂಡ ತೆಗಿತೀನಿ, ನನ್ನ ಮಗಳಿಗೆ, ನನ್ನ ಹಸ್ಬೆಂಡಿಗೆ ಇಬ್ಬರೂ. ಸೊ ಮತ್ತು ಅಮಾವಾಸ್ಯೆ ಹೇಳ್ತೀನಿ ಯಾವತ್ತು ಬರುತ್ತೆ ಅಂತ ಈ ತಿಂಗಳಲ್ಲಿ ನೋಡಿ. ಸೊ ಈ ವರ್ಷ ಕೊನೆಯ ವರ್ಷ ಡಿಸೆಂಬರ್ 30ನೇ ತಾರೀಕು ಸೋಮವಾರ ಅಮಾವಾಸ್ಯೆ ಬರುತ್ತೆ. ಅಮಾವಾಸ್ಯೆ ದಿವಸ ಏನೆಲ್ಲ ಮಾಡಬಾರ್ದು ಅಂತ ನಾನು ಹೇಳಿದ್ದೀನಿ ಕೆಲವೊಂದು, ಮುಂಚೆ ಬರೋ ವಿಡಿಯೋದಲ್ಲಿ ತುಂಬ ಹೇಳ್ತೀನಿ. ಸೊ ಅಮಾವಾಸ್ಯೆ ಡಿಸೆಂಬರ್ ಈ ಕೊನೆ ವರ್ಷದ ಸೊ ಅಮಾವಾಸ್ಯೆ ಬಂದು ಸೋಮವಾರ 30ನೇ ತಾರೀಕು ಬರುತ್ತೆ. ಪೂಜೆ ಮಾಡ್ಕೊಂಡ್ರೆ ಅಂತೂ ನಾನು ತುಂಬಾ ಒಳ್ಳೆಯದು ಅಮಾವಾಸ್ಯೆ ದಿವಸ. ಸೊ ಇದೇ ಇವತ್ತಿನ ಒಂದು ವಿಡಿಯೋ. ಮತ್ತೆ ಸಿಗೋಣ. Thank you so much by watching. Thank you.